ಈ ದಿನ ಬೆಳಿಗ್ಗೆ 2:10ಕ್ಕೆ ಎದ್ದು ಈಗ ಪಾದಯಾತ್ರೆಯನ್ನು 2:45ಕ್ಕೆ ಪ್ರಾರಂಭ ಮಾಡಿ, ನಿನ್ನೆ ನಿಂತಹ ಕಡಿಂಗ ಮನೆಯಿಂದ ಒಳದಾರಿಯಾಗಿ ನೇರ ಬಂದು ನಾಟಕಲ್ಪೇಟೆಯಲ್ಲಿದ್ದೇವೆ. ಈಗ ನಾವು ಬೋವಿಕಾನಪೇಟೆಯಲ್ಲಿದ್ದೇವೆ. ಬೆಳಗ್ಗಿನ ಉಪಹಾರ ಆಗಿ ಈಗ ಪುನಃ ನಮ್ಮ ಪ್ರಯಾಣವನ್ನು ಮುಂದುವರಿಸಿದ್ದೇವೆ. ನೇರ ಹೋದರೆ ಕಾಸರಗೋಡು ಹೋಗ್ತದೆ. ಈ ಮಾರ್ಗ ಸ್ವಲ್ಪ ಮುಂದೆ ಹೋಗಿ ಬಲಕ್ಕೆ ತಿರುಗಿದರೆ ಮಲ್ಲ ಶ್ರೀ ದೇವಿಯ ಕ್ಷೇತ್ರಕ್ಕೆ ಹೋಗ್ತದೆ. ನಾವು ಈ ಮಾರ್ಗದಲ್ಲಿ ಈಗ ಎಡಕ್ಕೆ ತಿರುಗಿ ಹೈವೇಗೆ ಬಹಳ ಹತ್ತಿರದಿಂದ ಸೇರ್ತೇವೆ. ನೋಡಿ, ನಾವು ಈ ಮಾರ್ಗದಲ್ಲಿ ಹೋಗೋದು. ಈಗ ಸಮಯ 10 ಗಂಟೆ ಆಗ್ತಾ ಬಂತು. ಈ ದಿನದ ಮಧ್ಯಾಹ್ನದ ವಿಶ್ರಾಂತಿ ಬೇವಿಂಜೆ ತೆಕ್ಕಿಲ್. ಇನ್ನು ಸ್ವಲ್ಪ ಹೈವೇಗೆ ಸ್ವಲ್ಪ ಬಾಕಿ ಇರುವುದು. ಅಲ್ಲಿ ಒಂದು ಕ್ಲಬ್ನವರ ಒಂದು ರೂಮಿನಲ್ಲಿ ನಮಗೆ ವಿಶ್ರಾಂತಿ ಸ್ಥಳದ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ಶ್ರೀಧರ್ ಬಣ್ಣಾರಿಯವರು ಸ್ವಾಮಿಗಳು ಸ್ವಲ್ಪ ಸ್ವಚ್ಛತೆಯನ್ನು ಮಾಡ್ತಿದ್ದಾರೆ. ಯಾಕಂತ ಹೇಳಿದರೆ ನಮಗೆ ಇರುಮುಡಿ ಕಟ್ಟಿಡಲಿಕ್ಕೆ ಅಲ್ಲಿ ಕಸ ಕಡ್ಡಿಯಲ್ಲಿದೆ. ಸ್ವಲ್ಪ ಸ್ವಚ್ಛ ಮಾಡಿ ಒಳ್ಳೆಯ ವ್ಯವಸ್ಥೆ ಕೊಟ್ಟಿದ್ದಾರೆ ನಮಗೆ. ಇಂದು ಮಧ್ಯಾಹ್ನ ಉಳ್ಕೊಂಡ ಜಾಗದಿಂದ ನಾವೀಗ ಮಧ್ಯಾಹ್ನ ಮೇಲೆ ಹೊರಟಿದ್ದೇವೆ. ಈಗ ಗಂಟೆ 3:30 ಆಗಿದೆ. ಇನ್ನು ಈ ಮಾರ್ಗದಲ್ಲಿ ಸ್ವಲ್ಪ ಮುಂದೆ ಹೋಗಿ ಎಡಕ್ಕೆ ತಿರುಗ್ತೇವೆ. ಈಗ ಸ್ವಲ್ಪ ಮುಂದೆ ಹೋಗುವಾಗ ನ್ಯಾಷನಲ್ ಹೈವೇ ಸಿಗ್ತದೆ. ಕಾಸರಗೋಡಿಂದ ಕನ್ಯಾಕುಮಾರಿ, ಮಂಗಳೂರು ಟು ಕನ್ಯಾಕುಮಾರಿ ಹೋಗುವ ಮಾರ್ಗ ಸಿಗ್ತದೆ. ತೋಟದ ಮಧ್ಯದಲ್ಲಿ ಹೊಲದಾರಿಯಾಗಿ ಹೋಗ್ತೇವೆ. ಇನ್ನು ಸ್ವಲ್ಪ ಮುಂದೆ ಹೋದರೆ ಮೈನ್ ಹೈವೇ ನಮಗೆ ಸಿಗ್ತದೆ. ನಾವೀಗ ಮೈನ್ ಹೈವೇಗೆ ಟಚ್ ಆಗ್ತಾ ಇದ್ದೇವೆ. ಇದು ಬ್ರಿಟಿಷರ ಕಾಲದಲ್ಲಿ ನಿರ್ಮಾಣವಾದ ಸೇತುವೆ. ಇದರ ಬಲಭಾಗದಲ್ಲಿ ಹೊಸ ಸೇತುವೆಯ ಕೆಲಸ ಪ್ರಗತಿಯಲ್ಲಿದೆ. ಈ ಸೇತುವೆಗೆ ಸಾಧಾರಣ 200 ವರ್ಷ ಆಗಿರ್ಬೋದಂತ ಅಂದಾಜು ಮಾಡಲಾಗಿದೆ. ಹೈವೇಯ ಕೆಲಸ ಕಾರ್ಯಗಳು ಬಹಳ ಭರದಿಂದ ನಡೀತಾ ಇದೆ.
ಇದು ಚಟ್ಟಂಚಾಲ್ ಪೇಟೆ. ನಮ್ಮ ಇಂದಿನ ವಿಶ್ರಾಂತಿಯ ಸ್ಥಳ ಬಟ್ಟತ್ತೂರು ಶ್ರೀ ಪಾಂಡುರಂಗ ವಿಠಲ ಭಜನಾ ಮಂದಿರ. ಈ ದಿನ ರಾತ್ರಿಯ ವಿಶ್ರಾಂತಿ ನಾವು ಇಲ್ಲಿ ಮಾಡ್ತೇವೆ. ನಾವು ಸುಮಾರು ವರ್ಷ ಇಲ್ಲಿ ರಾತ್ರಿಯ ವಿಶ್ರಾಂತಿ ಮಾಡಿದ್ದೇವೆ. ಒಳ್ಳೆಯ ವ್ಯವಸ್ಥೆ ಎಲ್ಲ ಇಲ್ಲಿದೆ. ಬಹಳ ಅಚ್ಚುಕಟ್ಟಾದ ಟಾಯ್ಲೆಟ್ ಬಾತ್ರೂಮ್ ಇದೆ. ನೀರಿನ ವ್ಯವಸ್ಥೆ ಬಹಳ ಒಳ್ಳೆಯದಿದೆ ಇಲ್ಲಿ. ಇದೇ ನೋಡಿ ಬಟ್ಟತ್ತೂರಿನ ಪಾಂಡುರಂಗ ವಿಠಲ ಭಜನಾ ಮಂದಿರ. ಇಲ್ಲಿ ಕನ್ನಡ ಮಾತಾಡುವವರು ಇದ್ದಾರೆ, ತುಳು ಮಾತಾಡುವವರು ಕೂಡ ಇಲ್ಲಿದ್ದಾರೆ. ಇಲ್ಲಾಂದರೆ ಕೇರಳದಲ್ಲಿ ಕನ್ನಡ, ತುಳು ಮಾತಾಡುವವರು ಸಿಗುವುದು ಬಹಳ ಅಪರೂಪ.
ನಮ್ಮ ಇಂದಿನ ಪಾದಯಾತ್ರೆಯು ಇಲ್ಲಿಗೆ ಸಂಪನ್ನಗೊಂಡಿದೆ. ನಾಳೆ ಬೆಳಿಗ್ಗೆ ಬೇಗನೆ ಎದ್ದು ನಾಳಿನ ಯಾತ್ರೆಯನ್ನು ಪ್ರಾರಂಭ ಮಾಡಲಿದ್ದೇವೆ.